ಹಾಯ್ ಗೈಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ನಮ್ಮ ಮಮ್ಮಿ ಡಿಮಾರ್ಟ್ಗೆ ಹೋಗ್ತಾ ಇದ್ದೀರಿ. ಒಂದಷ್ಟು ಶಾಪಿಂಗ್ಸ್ ಇತ್ತು, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಾನು ವಿವೇಕು ಬರಬೇಕಂತ ಇದ್ದಿದ್ದು, ಬಟ್ ವಿವೇಕ್ಗೆ ಏನೋ ಕೆಲಸ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ನಾನು ನಮ್ಮ ಮಮ್ಮಿ ಹೋಗ್ತಾ ಇದ್ದೀವಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ ನನ್ನ ವೀಡಿಯೋಸ್ನೆಲ್ಲ ನೋಡಿ. ಸೊ ದಯವಿಟ್ಟು ಮಿಸ್ ಮಾಡದೆ ನೋಡಿ. ಸೊ ಇವಾಗ ಡಿಮಾರ್ಟ್ ಬಂತು. ಇದಿರೋದು ಹೆಣ್ಣೂರು ಕ್ರಾಸಲ್ಲಿ. ಡಿಮಾರ್ಟಲ್ಲಿ ಆಫರ್ಸ್ ಇರುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದೆ. ಸೊ ನನಗೆ ಒಂದಷ್ಟು ಪ್ಲೇಟ್ಸು, ಗ್ಲಾಸಸ್, ಸ್ಪೂನ್ಸ್ ಮತ್ತು ಒಂದಷ್ಟು ನ್ಯಾಪ್ಕಿನ್ಸ್ ಬೇಕಾಗಿತ್ತು ನನಗೆ ಕಿಚನ್ಗೆ. ನ್ಯಾಪ್ಕಿನ್ಸ್ ಆಗಲಿ, ಮತ್ತು ನನ್ನ ಮಗಗೆ ಸರಿ ತಿನ್ನೋ ಟೈಮಲ್ಲಿ ಅವನು ಮಲ್ಕೊಂಡು ತಿನ್ನಲ್ಲ, ಕುತ್ಕೊಂಡೇ ತಿನ್ನಿಸ್ಬೇಕು ಅವನಿಗೆ. ಸೊ ಅದಕ್ಕೆ ಆಟಾಡೋದು ಲೈಕ್ ಫ್ಲೋರ್ ಮೇಲೆ ಹೋಗುವಂಥದ್ದು ಐಟಮ್ಸ್ ಬೇಕಾಗಿತ್ತು ನನಗೆ, ಅಂದರೆ ಟಾಯ್ಸು. ಸೊ ಅದನ್ನ ನೋಡೋಕೆ ಹೋದೆ, ಬಟ್ ಅದು ತುಂಬಾ ಹೆವಿ ಕಾಸ್ಟ್. ಆ ಐಟಮ್ಗೂ ಮತ್ತು ಆ ಟಾಯ್ಗೂ ಮತ್ತು ಕಾಸ್ಟ್ಗೂ ಸಂಬಂಧನೇ ಇಲ್ಲ, ಅಷ್ಟು ಕಾಸ್ಟ್ ಆಗಿದೆ. ಸೊ ಅದಕ್ಕೆ ಬೇಡ ಅಂತ ಹೇಳಿ ಬಂದ್ಬಿಟ್ಟೆ. ಮತ್ತು ಅಲ್ಲೊಂದು ನಾನೊಂದು ಕಾಫಿ ಗ್ಲಾಸ್ ತೊಗೊಂಡೆ, ಕಾಫಿ ಕಪ್ಪು ಸಖತ್ತಾಗಿತ್ತು, ನನಗೆ ಅದು ಇಷ್ಟ ಆಯಿತು. ಎರಡು ಇಷ್ಟ ಆಯಿತು, ಬಟ್ ಅದರಲ್ಲಿ ಒಂದು ತೊಗೊಂಡೆ ನಾನು. ಮತ್ತು ಒಂದಷ್ಟು ಇಲ್ಲಿ ವಿವೇಕ್ಗೆ ಟೀ ಶರ್ಟ್ಸ್ ನೋಡಿದೆ, ಬಟ್ ಅದು ಯಾವುದೂ ಅವ್ರಿಗೆ ಸೆಟ್ ಆಗಿಲ್ಲ. ಅದಕ್ಕೆ ಇಲ್ಲಿ ಯಾವುದೂ ತೊಗೊಂಡಿಲ್ಲ ನಾನು. ನಾರ್ಮಲ್ ಅಂಗಡಿಗೆ ಹೋದೆ. ಟಾಪ್ಸು ಅಷ್ಟೇ, ನನಗೆ ಯಾವುದೂ ಅಷ್ಟು ಇಷ್ಟ ಆಗಿಲ್ಲ, ಬರೀ ಜಾತ್ರೆ ಟಾಪ್ಸ್ ಥರನೇ ಇತ್ತು. ಅದಕ್ಕೆ ನಾನು ಅಲ್ಲಿ ಯಾವುದೂ ಬೇಡ ಅಂತ ಹೇಳಿ ಅಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟೆ. ಮತ್ತು ಸೇಫ್ಟಿ ಪ್ಯಾಡ್ಸ್ ಬೇಕಾಗಿತ್ತು ನನಗೆ. 8 ಮಂತ್ಸ್ಗೆ ನನಗೆ ಪೀರಿಯಡ್ ಸ್ಟಾರ್ಟ್ ಆಯಿತು. ಕೆಲವರು ಕೇಳ್ತಾಯಿದ್ರಿ, ನಿಮಗೆ ಪೀರಿಯಡ್ ಸ್ಟಾರ್ಟ್ ಆಯಿತಾ, ಯಾವಾಗ ಸ್ಟಾರ್ಟ್ ಆಗುತ್ತೆ ಬಾಣಂತನ ಟೈಮಲ್ಲಿ ಅಂತ ಹೇಳಿ. ನನಗೆ 8 ಮಂತ್ಸ್ಗೆ ಸ್ಟಾರ್ಟ್ ಆಗಿದೆ. ನಿಮಗೆಲ್ಲ ಒಬ್ಬೊಬ್ರಿಗೆ ಹಾರ್ಮೋನ್ಸ್ ಯಾವ ಥರ ಇರುತ್ತೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗಿ ಬರುತ್ತೆ ಅದು. ಸೊ ಇಲ್ಲಿ ಅವನಿಗೆ ಬಲೂನ್ ಆಗಲಿ, ಬಾಲ್ಸ್ ಆಗಲಿ, ಮತ್ತು ಈ ಥರ ಅಲ್ಲಿ ನಮ್ಮಮ್ಮ ಮಾಡ್ತಾಯಿದ್ರಲ್ಲ, ಅದೆಲ್ಲ ಇಷ್ಟನೇ ಆಗಲ್ಲ ಅವನಿಗೆ. ಈ ಕೋಳಿ, ಹಸು, ನಾಯಿ, ಬೆಕ್ಕು ಇದೆಲ್ಲ ಅವ್ನಿಗೊಂಚೂರು ಇಷ್ಟನೇ ಆಗಲ್ಲ. ಅವ್ನಿಗೆ ಇಷ್ಟ ಆಗೋದೇನು ಅಂತಂದರೆ ಬೈಕ್, ಕಾರು, ಇದೊಂದು ಕ್ರೇಜ್ ಅವನಿಗೆ, ಒಂಥರ ಕ್ರೇಜ್ ಅವನಿಗೆ. ಸೊ ನಾನು ಬರ್ಡೇ ಇದರಲ್ಲಿ ಅನಿಮಲ್ಸ್ ಥೀಮಾಗಿ ಮಾಡೋಣ ಅಂದ್ಕೊಂಡೆ, ಬಟ್ ಅದು ಅನಿಮಲ್ಸ್ ಅಂದ್ರೇ ಅವನಿಗೆ ಸುದ್ರಾಮಾಗಿ ಇಷ್ಟ ಇಲ್ಲ ಅವನಿಗೆ. ಅದಕ್ಕೆ ನಾನು ಬೈಕಾಗಲಿ ಕಾರಾಗಲಿ ಥೀಮಲ್ಲಿ ಮಾಡ್ಸೋಣ ಅಂತಿದ್ದೀನಿ. ಅಥವಾ ಇಲ್ಲಾಂದರೆ ಅವನು ಕೃಷ್ಣ ಜನ್ಮಾಷ್ಟಮಿ ದಿನ ಹುಟ್ಟಿರೋದ್ರಿಂದ ಲೈಕ್ ಕೃಷ್ಣ ಥೀಮಲ್ಲಿ ಮಾಡಿಸ್ಬೇಕು ಅಂತಿದ್ದೀನಿ. ಇವೆರಡು ಥೀಮ್ ಇಟ್ಕೊಂಡಿದ್ದೀನಿ ನನ್ನ ಮೈಂಡಲ್ಲಿ, ನೋಡೋಣ ಯಾವುದಾಗುತ್ತೋ ಅದನ್ನು ಮಾಡಿಸ್ಬೇಕು ಅಂತಿದ್ದೀನಿ. ಮತ್ತು ನನಗೊಂದು ಬಾಯ್ ಬೇಬಿದು ಬಟ್ಟೆ ಬೇಕಿತ್ತು ನನಗೆ. ಸೊ ಇಲ್ಲಿ ಹುಡುಕಿದೆ, ಚೆನ್ನಾಗಿರಲಿಲ್ಲ. ಅದಕ್ಕೆ ನಾನು ಸ್ಲಿಪ್ಪರ್ಸ್ ತೊಗೊಂಡು ವಾಪಸ್ ಮನೆಗೆ ಬಂದು. ನೀವು ನೋಡ್ಬೋದು ಏನೇನು ತೊಗೊಂಡಿದ್ದೀನಿ ಅಂತ.
ವ್ಲಾಗ್ ಬಂದು ನಮ್ಮ ಅತ್ತೆ ಮನೆಗೆ ಹೋಗೋಕ್ಕೆ ಒಂದಷ್ಟು ಶಾಪ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಬಾಣಂತನ ಫುಲ್ ವ್ಲಾಗ್ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಡಿ ಮಾರ್ಟ್ಗೆ ಹೋಗಿದ್ದೆ.
ಸೊ ಒಂದಷ್ಟು ಶಾಪಿಂಗ್ ಮಾಡಬೇಕಾಗಿತ್ತು, ಮತ್ತು ವೀಡಿಯೋಸ್ಗೆಲ್ಲ ಒಂದಷ್ಟು ಐಟಮ್ಸ್ ಬೇಕಾಗಿತ್ತು ಅಂತ ಹೇಳಿ ಶಾಪ್ ಮಾಡ್ಕೊಂಡ್ಬಂದಿದ್ದೀನಿ. ಅದನ್ನೆಲ್ಲ ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ, ನೋಡೋಣ ಏನೇನು ತಂದಿದ್ದೀನಿ ಅಂತ. ಸೊ ಫಸ್ಟ್ ಇದು ಡೋರ್ ಮ್ಯಾಟು. ಸೊ ಇದು ಎಂಟ್ರೆನ್ಸ್ ಡೋರ್ ಇದೆ ಅಲ್ವಾ, ಸೊ ಅಲ್ಲಿ ಇದನ್ನ ಹಾಕೋಕ್ಕೆ ತೊಗೊಬಂದಿದ್ದೀನಿ. ಸೊ ಇದು ಅಲ್ಲಿ ಇಲ್ಲಿ ಮೂವ್ ಆಗುತ್ತೆ ಅಂತ ಕೆಳಗಡೆ ಫಸ್ಟು ಒಂದು ಮ್ಯಾಟ್ ಹಾಕ್ತಾರೆ, ಅದ್ರ ಮೇಲೆ ಇದನ್ನ ಈ ಥರ ಮ್ಯಾಟ್ ಹಾಕ್ತಾರೆ. ಆ ಥರ ಬೇಡ ಅಂತೇಳಿ ಎರಡು ಇವಾಗ ಹೊಸದಾಗಿ ಬಂದಿದೆ. ಇದನ್ನ ಹಾಕಿದ್ರೆ ಅಲ್ಲಿ ಇಲ್ಲಿ ಮೂವ್ ಆಗಲ್ಲ, ಕೊಡಿಸ್ತಾ ಇದ್ದರೆ ಎಲ್ಲೂ ಮೂವ್ ಆಗಲ್ಲ ಅಂತೇಳಿ ಹಂಗೆ ಅಟ್ಯಾಚ್ ಆಗಿರುತ್ತೆ. ಸೊ ಚೆನ್ನಾಗಿರುತ್ತೆ ಇದು. ಸೊ ಇದೊಂದು ತೊಗೊಂಡೆ. ಸೊ ಇದು ಡೋರ್ ಮ್ಯಾಟ್, ಅಂದರೆ ವಾಶ್ರೂಮ್ ಡೋರ್ಸ್ಗೆ ವಾಟರ್ ಪ್ರೂಫ್ ಮ್ಯಾಟ್ ಇದು. ಸೊ ನಾವು ವಾಟರ್ ಕಾಲಿನ ತೊಳ್ಕೊಬಂದು ಒರೆಸ್ಬೇಕಂತಂದರೆ ಅಲ್ಲಿ ಇಟ್ಟರೆ ಸಾಕು, ವಾಟರ್ ಪ್ರೂಫ್ ಹಂಗೆ ಇಟ್ಕೊಳ್ಳುತ್ತೆ. ಸೊ ಚೆನ್ನಾಗಿರುತ್ತೆ, ಯಾಕೆ ಸುಮ್ಮನೆ ಆ ಥರ ಅಂತೇಳಿ ಇದು ಚೆನ್ನಾಗಿರುತ್ತೆ. ಸೊ ಇದು ನಮಗೆ, ಇದು ನಮ್ಮ ಅತ್ತೆ ಮಾವ ರೂಮ್ಗೆ, ಅದೇ water proof mat. So next ಕಿಚನ್ಗೆ ಇದು ರಿಫ್ಲೆಕ್ಟ್ ವೈಪರ್. ಇದು ಅಂದರೆ ಸ್ಟವ್ ಎಲ್ಲ ಒರ್ಸೋಕ್ಕೆ, ಸ್ಲ್ಯಾಬ್ ಒರ್ಸೋಕ್ಕೆ ಇದು. ನಾನು ಫಸ್ಟ್ ನಾನು ತೊಗೊಂಡು ಹೋಗ್ತಾ ಇದ್ದೆ, ತೊಗೊಂಡು ಹೋಗಿದ್ದೀನಿ. ಮತ್ತು ನನಗೊಂದು ವಾಟರ್ ಬಾಟಲ್, ಯಾಕಂದರೆ ನಂಗೆ ನೈಟ್ ಟೈಮ್ಸಲ್ಲಿ ನನಗೆ ವಾಟರ್ ಇರಬೇಕು. ಸೊ ಅದಕ್ಕೆ ಇದೊಂದು ಬಾಟಲ್ ತೊಗೊಂಡೆ. ಮತ್ತು ಇದು ಸಂತೂರ್ ಸೋಪ್. ಸೊ ನೆಕ್ಸ್ಟ್ ಇದೊಂದು ಕಾಫಿ ಕಪ್ ತೊಗೊಂಡೆ. ಆಚೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕಾಫಿ ಸೇವಿಸ್ಕೊಳ್ಳೋಣ ಅಂತ ಹೇಳಿ ಇದೊಂದು ತೊಗೊಂಡೆ. ನೆಕ್ಸ್ಟು ಇದು ನನ್ನ ಫೈಲ್ಸ್ ಇದೆ, ಲೈಕ್ ಆಧಾರ್ ಕಾರ್ಡ್, ಏನಾರ ಡಾಕ್ಯುಮೆಂಟ್ಸ್ ಇದೆ ನಂದು, ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನನ್ನ ಮಗದು, ನನ್ನ ಮಗಳದು, ಮತ್ತು ಸಮ್ಮರಿ, ಅದೆಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆಲ್ಲ ಹಾಕ್ಕೊಂಡು ಇಟ್ಕೊಳ್ಳೋಣ ಅಂತ ಹೇಳಿ ಇವೆರಡನ್ನು ತೊಗೊಂಡಿದ್ದೀನಿ. ಸೊ ಒಂದರಲ್ಲಿ ನನ್ನ ಮಗ ಮತ್ತು ನನ್ನ ಮಗಳದ್ದು ಹಾಕ್ತೀನಿ, ಇದರಲ್ಲಿ ವಿವೇಕ್ದು ನಂದು ಏನಾರ ಡಾಕ್ಯುಮೆಂಟ್ಸ್ ಇದ್ದರೆ ಸೊ ಇದರಲ್ಲಿ ಹಾಕ್ತೀನಿ. ಸೊ ನೆಕ್ಸ್ಟು ಕಿಚನ್ಗೆ ಒಂದಷ್ಟು ನ್ಯಾಪ್ಕಿನ್ಸ್ ಬೇಕಾಗಿತ್ತು ನನಗೆ. ಸೊ ಇದೊಂದು ನ್ಯಾಪ್ಕಿನ್, ಸೊ 4 ನ್ಯಾಪ್ಕಿನ್ಸ್ ತೊಗೊಂಡೆ. ಸೊ ಈ 4 ನ್ಯಾಪ್ಕಿನ್ ಒಂದು ತೊಗೊಂಡೆ. ಸೊ ನೆಕ್ಸ್ಟು ಇದು ಮೊರ ಒಂದು ತಗೊಂಡೆ.
ನೆಕ್ಸ್ಟ್ ಗ್ಲಾಸಸ್ ಬೇಕಾಗಿತ್ತು ನನಗೆ, ಅದಕ್ಕೆ ಒಂದು ಗ್ಲಾಸಸ್ನ ತೊಗೊಂಡೆ. ಒಂದು 4 ಗ್ಲಾಸ್ ಸೆಟ್ ಆಫ್ 4 ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ದಿನ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇನ್ನೂ ಒಂದಷ್ಟು ಐಟಮ್ ಪರ್ಚೇಸ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಸಾಕು ನನಗೆ. ಸೊ ಇದೊಂದು 4 ಗ್ಲಾಸಸ್ ತೊಗೊಂಡಿದ್ದೀನಿ. ಈ ಥರ ನಾರ್ಮಲಾಗಿ ತೊಗೊಳ್ಳೋಣ ಅಂತ ಹೇಳಿ ಇದನ್ನು ತೊಗೊಂಡೆ. ಸೊ 4 ಸೆಟ್ ಇದೆ. ನೆಕ್ಸ್ಟು ಒಂದಷ್ಟು ಪ್ಲೇಟ್ಸ್ ತಗೊಂಡೆ. ಇದೊಂದು 6 ಸೆಟ್ ಆಫ್ 6, ಈ ಥರ ಒಂದು ಸೆಟ್ ಫುಲ್ಲು 6 ಬರುತ್ತೆ. 6 ಪ್ಲೇಟ್ಸು ತುಂಬ ಚೆನ್ನಾಗಿದೆ, ಗಟ್ಟಿ ಕೂಡ ಇದೆ, ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಅಂದರೆ ನಾರ್ಮಲಾಗಿ ತಿನ್ಬೋದು, ಆರಾಮಾಗಿ ತಿನ್ಬೋದು ಅಂತಲೇ ಹೇಳ್ಬೋದು. ಸೊ ಇದು ಪ್ಲೇಟ್ಸ್ ಒಂದಷ್ಟು ತೊಗೊಂಡೆ. ನೆಕ್ಸ್ಟು ಟಿಶ್ಯೂ ಬೇಕಾಗಿತ್ತು ನನಗೆ ಮೇನ್ ಕಿಚನ್ಗೆ. ಸೊ ಟಿಶ್ಯೂ ಒಂದು ತೊಗೊಂಡೆ. ನೆಕ್ಸ್ಟು ನಮ್ಮತ್ತೆ ಪೇಸ್ಟ್ ಮಾತ್ರ ಮರಿಬೇಡ ಅಂತ ಹೇಳಿದ್ರು. ಸೊ ಅದಕ್ಕೆ ಪೇಸ್ಟ್ ಒಂದು ತೊಗೊಂಡೆ. ನಾನು ಎಷ್ಟು ಇವಾಗ ಬಂದು 9 ಮಂತ್ಸ್ ಆಗ್ತಾಯಿದೆ ಇಲ್ಲಿಗೆ ಬಂದು. ನಾನು ಆವಾಗ ಪೇಸ್ಟು ಅದೇನೇನೋ ಒಂದು ಮೋರ್ಗೋಗಿ ಎಲ್ಲ ಶಾಪ್ ಮಾಡ್ಕೊಂಬಂದಿದ್ದೆ ರೇಷನ್ಸ್ನ. ಆವಾಗ ಅಷ್ಟೇ ಲಾಸ್ಟ್ ವಿವೇಕ್ ಕೂಡ ತಗೊಳ್ಲಿಲ್ವಂತೆ. ನೀನು ಹೋಗಿದ್ದೆ ಹೋಗಿದ್ದಮ್ಮ, ಏನು ತಂದು ಹಾಕಿಲ್ಲ ಅವನು ಮನೆಗೆ ಅಂತ ವಿವೇಕಿಗೆ ಬೈತಾಯಿದ್ರು. ಸೊ ಅದಕ್ಕೆ ಒಂದು ಪೇಸ್ಟ್ ತಗೊಂಡೆ. ಸೊ ಇಷ್ಟು ನನಗೆ ಮನೆಗೆ ಏನೇನು ಬೇಕು ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಲೈಕ್ ಪ್ಲೇಟ್ಸ್, ರೇಷನ್ಸ್ ಏನೂ ತೊಗೊಂಡಿಲ್ಲ. ಸೊ ಅಲ್ಲಿಗೆ ಹೋಗಿ ರೇಷನ್ಸ್ ಎಲ್ಲ ತೊಗೊಳ್ಳೋಣ ಅಂತ ಇದ್ದೀನಿ. ಸೊ ಇಲ್ಲಿಂದ ಸುಮ್ಮನೆ ಯಾಕೆ ಎತ್ಕೊಂಡು ಹೋಗೋದು ಅಂತೇಳಿ ಅಲ್ಲಿಗೆ ಹೋಗಿ ರೇಷನ್ಸ್ನ ಪರ್ಚೇಸ್ ಮಾಡೋಣ. So next coffee filters. So ಇದನ್ನು 2 ತೊಗೊಂಡೆ. ಆವಾಗೂ ಅಷ್ಟೇ, ನಾನು ಬರೋಕ್ಕಿಂತ ಮುಂಚೆ ಇದನ್ನೆಲ್ಲ ಈ ಥರದ್ದೆಲ್ಲ ಶಾಪ್ ಮಾಡಿ ಕೊಟ್ಬಿಟ್ಟು ಬಂದಿದ್ದೆ. ಬಟ್ ಇವಾಗೆಲ್ಲ ಹಾಳಾಗಿದೆ, ಅದಕ್ಕೆ ಬೇಡ, ಎಲ್ಲ ಹೊಸದೇ ಪರ್ಚೇಸ್ ಮಾಡೋಣ ಅಂತೇಳಿ ಇವಾಗ ನೆಕ್ಸ್ಟ್ ಗ್ಲಾಸ್ ತೊಗೊಂಡಿದ್ದೀನಿ. ನನ್ನ ಮಗಳಿಗೆ ಮತ್ತು ನನ್ನ ಮಗಗೆ ಇದರಲ್ಲೇ ನಾನು ಹಾಲು ಕೊಡೋದು. ಸೊ ಅದಕ್ಕೆ ಚೆನ್ನಾಗಿರೋದು ತೊಗೊಳ್ಳೋಣ ಅಂತೇಳಿ. ಇದರಲ್ಲಿ 12 ಪೀಸ್ ಇದೆ, ತುಂಬ ಚೆನ್ನಾಗಿದೆ, ಸಾಕು. ನಮ್ಮ ಅತ್ತೆ ಮಾವ ಎಲ್ಲ ಕಾಫಿ ಕುಡಿಯೋಕ್ಕೆ ಈ ಥರದೇ ಪ್ರಿಫರ್ ಮಾಡೋದವರು. ಸೊ ಈ ಥರದೊಂದು ಗ್ಲಾಸ್ನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನೊಂದು ಸ್ಲಿಪ್ಪರ್ ತೊಗೊಂಡೆ. ಈ ಥರ ಸಾಫ್ಟ್ ಮೆಟೀರಿಯಲ್ದು ನಾನೊಂದು ಸ್ಲಿಪ್ಪರ್ ಹುಡುಕ್ತಾ ಇದ್ದೆ. ನನ್ನ ಹತ್ರ ಫ್ಲ್ಯಾಟ್ಸ್ ಯಾವುದೂ ಇರಲಿಲ್ಲ. ಸೊ ಎಲ್ಲನೂ ಹೋಗೋಕ್ಕೆ ಬರೋಕ್ಕೆ ಇದು ಸಾಫ್ಟಾಗಿದೆ, ನಡೆಯೋಕ್ಕೂ ಕೂಡ ಸಾಫ್ಟ್ ಮೆಟೀರಿಯಲ್ ಅಂತ ಹೇಳಿ ಇದನ್ನು ಒಂದು ತಗೊಂಡೆ. ನೆಕ್ಸ್ಟ್ ಇದನ್ನೇನು ಅಂತಾರೆ, ರೊಟೇಷನ್ ಪೀಲರ್. ಇದು ರೊಟೇಷನ್ ಪೀಲರ್ ಅಂದರೆ ಸೌತೆಕಾಯಿ, ಪೊಟ್ಯಾಟೊ ಅದನ್ನೆಲ್ಲ ಜೀಕೋದಿದು. ಸೊ ಚೆನ್ನಾಗಿತ್ತು ಇದು, ರೊಟೇಷನ್ ಆಗುತ್ತೆ ಇದನ್ನು ರೋಲ್ ಮಾಡ್ತಾಯಿದ್ರೆ. ನೆಕ್ಸ್ಟ್ ನನ್ನ ಮಗ ಫೀಡಿಂಗ್ ಬಾಟಲ್ ಕ್ಲೀನ್ ಮಾಡೋದಿದು. ಸೊ ಇದು ನನ್ನ ಮಗಳು ಬಾಣಂತನದಿಂದನೂ ಹುಡುಕ್ತಾನೇ ಇದ್ದೆ, ಬಟ್ ಇವಾಗ ಫೈನಲಿ ಡಿಮಾರ್ಟಲ್ಲಿ ನನ್ನ ಮಗಗೆ ಸಿಕ್ತು.
ನೆಕ್ಸ್ಟ್ ಇದು ನೈಫ್, ಇದನ್ನು ತಗೊಂಡೆ ನನ್ನ ಮನೆಗೆ, ಯಾಕಂದರೆ ಒಂದೇ ಒಂದೇ ಇದೆ, ಸೊ ಇರಲಿ ಬೇಕಾಗುತ್ತೆ ಅಂತ ಹೇಳಿ ಇದೊಂದು ತಗೊಂಡೆ. ನೆಕ್ಸ್ಟ್ ಇದು ಬ್ರಷ್, ಬಟ್ಟೆ ಒಗೆಯೋ ಬ್ರಷ್ ಇದು. ಸೊ ಇದನ್ನೊಂದು ತೊಗೊಂಡಿದ್ದೀನಿ. ಸೊ ವಿವೇಕ್ಗೆ ಮಾಮಾ ಅರ್ತ್ ಫೇಸ್ ವಾಶ್ನ ತಂದಿದ್ದೀನಿ, ಯಾಕಂದರೆ ಅವ್ರಿಗೆ ಟ್ಯಾನ್ ಜಾಸ್ತಿ ಆಗ್ತಾಯಿದೆ ಇವಾಗ. ಯಾಕಂದರೆ ಬಿಸಿಲಲ್ಲಿ ಹೋಗ್ತಾನೆ ಇರ್ತಾರೆ ದಿನ, ಸೊ ಟ್ಯಾನ್ ಆಗ್ತಾ ಇರುತ್ತೆ, ಟ್ಯಾನ್ ಆಗ್ತಾ ಇರುತ್ತೆ ಅಂತ ಹೇಳ್ತಾನೆ ಇರ್ತಾರೆ.
ಅದು ಎಣ್ಣೆ ಹಾಕೋದು.
ಸೊ ಅದಕ್ಕೆ ಮಾಮಾ ಅರ್ತ್ ಪ್ರಿಫರ್ ಮಾಡಿದೆ, ತುಂಬ ಚೆನ್ನಾಗಿರುತ್ತೆ ಮಾಮಾ ಅರ್ತ್ ಹಾಕ್ಕೊಂಡ್ರೆ. ಸೊ ಟ್ಯಾನ್ ಎಲ್ಲ ಹೋಗುತ್ತೆ ಅಂತ ಹೇಳಿ ಇದನ್ನು ತಂದ್ಕೊಟ್ಟಿದ್ದೀನಿ ಅವ್ರಿಗೆ. ಸೊ ನೀವು ನೋಡ್ಬೋದು. ನೆಕ್ಸ್ಟ್ ನನ್ನ ಮಗಳಿಗೆ ಹಾಲು ಕುಡಿಯೋಕ್ಕೆ ಇದೊಂದು ಗ್ಲಾಸ್ ಎರಡು ತಗೊಂಡೆ. ಅವಳಿಗೆ ಈ ಥರ ಗ್ಲಾಸಸ್ ಅಂದರೆ ತುಂಬ ಇಷ್ಟ ಅವಳಿಗೆ. ಮತ್ತು ಒಂದು ಪೆನ್,
Sunscreen, face wash ತಾನೇ?
ಫೇಸ್ ವಾಶ್ ನಾನು ತೊಗೊಂಡಿರೋದು. ಸೊ ಇದು ಪೆನ್ನು ಬಾಕ್ಸ್, ಯಾಕಂದರೆ ವಿವೇಕ್ ಗೂಡು ವ್ಯಾಪಾರ ಎಲ್ಲ ಮಾಡ್ತಾ ಇರ್ತಾರೆ, ಅವರು ಲೆಕ್ಕ ಎಲ್ಲ ಬರ್ಕೋಬೇಕಾಗುತ್ತೆ. ಸೊ ನಮ್ಮ ಮಾವ ಹೇಳಿದ್ರು ತಗೊಬಂದು ಕೊಟ್ಬಿಡಮ್ಮ ಒಂದು ಪೆನ್ ಬಾಕ್ಸ್, ಎಲ್ಲಂದ್ರೆ ಅಲ್ಲಿ ಕಲ್ದಾಕ್ತಾ ಇರ್ತಾನೆ ಅಂತ ಹೇಳಿ ನನಗೆ ಹೇಳಿದರು. ಸೊ ಒಂದು ಬಾಕ್ಸ್ ಫುಲ್ಲು ತೊಗೊಂಡೋಗಿದ್ದೀನಿ. ಸೊ ಎಷ್ಟು ದಿನಕ್ಕೆ ಕಲ್ದಾಕೋಬಿಡ್ತಾರೆ ಅಂತ ನನಗೆ ಗೊತ್ತು. ನೆಕ್ಸ್ಟು ಸ್ಪೂನ್ಸ್ ತೊಗೊಂಡೆ. ಸ್ಪೂನ್ಸ್ ನನ್ನ ಮಗಗೆ ಸರಿ ತಿನ್ಸೋಕ್ಕೆ ಸ್ಪೂನ್ಸ್ ಬೇಕು.
ಹಂಗೆ ಕಂಡೀಷ್ ಶಾಂಪೂ ಒಂದು ಕಂಡೀಷ್ನರ್.
ಸೊ ಅದಕ್ಕೆ ಇದೊಂದು ಸ್ಪೂನ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನೊಂದು ಕೋಮ್ ತೊಗೊಂಡೆ. ಈ ಥರದ್ದೊಂದು ತೊಗೊಂಡೋಗಿದ್ದೆ, ಬಟ್ ಅಲ್ಲಿ ಒಡೆದೋಯ್ತು. ಸೊ ಅದಕ್ಕೆ ಇನ್ನೊಂದೊಂದು ಕೋಮ್ ಬೇಕಾಗಿತ್ತು, ಇದೊಂದು ತೊಗೊಂಡಿದ್ದೀನಿ. ಇದು ನಮ್ಮ ಅತ್ತೆಗೆ ಸ್ಲಿಪ್ಪರ್, ಡೈಲಿ ಯೂಸ್ ಸ್ಲಿಪ್ಪರ್. ನಮ್ಮ ಅತ್ತೆಗೆ ಡೈಲಿ ಯೂಸ್ ಸ್ಲಿಪ್ಪರೇ ಇರಲಿಲ್ಲ, ಸೊ ಅದಕ್ಕೆ ಇದೊಂದು ತೊಗೊಂಡಿದ್ದೀನಿ. ಇದು ನನಗೆ ಡೈಲಿ ಯೂಸ್ ಸ್ಲಿಪ್ಪರ್, ಇದೊಂದು ನನಗೆ. ಮತ್ತು ನಾನೊಂದು ಚಿಕ್ಕ ದೀಪ ತಗೊಂಡೆ, ಯಾಕಂದರೆ ಏನನ್ನ ಶುಕ್ರವಾರದತ್ತು ಆಚೆ ಇಟ್ಟು ದೀಪ ಹಚ್ಚೋಕ್ಕೆ, ಮತ್ತು ಏನನ್ನ ಆರತಿ ಗೀರ್ತಿ ಏನನ್ನ ಮಾಡಬೇಕಂದ್ರೆ ಸೊ ದೀಪ ಇರಲಿಲ್ಲ ನಮ್ಮ ಅತ್ತೆ ಮನೇಲಿ. ಸೊ ಅದಕ್ಕೆ ಒಂದು ಚಿಕ್ಕ ದೀಪ ತಗೊಂಡೆ. ಸೊ ನೆಕ್ಸ್ಟು ನನ್ನ ಮಗಗೆ ಒಂದು ಸರಿ ಮಾಡೋಕ್ಕೆ ಒಂದು ಬಟ್ಲು ತಗೊಂಡೆ. ತುಂಬ ಚೆನ್ನಾಗಿದೆ. ನಾನು ಹೋಗಿದ ತಕ್ಷಣ ಇದನ್ನು ನೋಡಿದೆ, ಚೆನ್ನಾಗಿತ್ತು. ಸೊ ನೀವು ನೋಡ್ಬೋದು, ಕ್ವಾಲಿಟಿ ಸಖತ್ತಾಗಿದೆ. ಸೊ ಇದೊಂದು ತಗೊಂಡೆ. ಸೊ ಒಂದು ಲೈಟರ್ ಬೇಕಾಗಿತ್ತು, ಲೈಟರ್ ಒಂದು ತೊಗೊಂಡಿದ್ದೀನಿ.
ನೆಕ್ಸ್ಟು ಪಾತ್ರೆಗಳನ್ನೆಲ್ಲ ಹಿಡಿಯೋಕ್ಕೆ ನಾನು ಜಾಸ್ತಿ ಇದನ್ನೇ ಪ್ರಿಫರ್ ಮಾಡೋದು. ನಮ್ಮ ಅತ್ತೆ ಮನೇಲಿ ಒಂದೇ ಒಂದಿತ್ತು, ಅದೇನಾಯಿತು ಅಂತ ಗೊತ್ತಿಲ್ಲ ಹೋಗುತ್ತೆ. ಬಟ್ ಇವಾಗ ಇದೊಂದು ಬೇಕು ನನಗಂತ, ಏನಾನ ಇರಬೇಕು, ನಂದು ಅಂತ ಇರಬೇಕು ಅಂತೇಳಿ ಇದೊಂದು ತೊಗೊಂಡಿದ್ದೀನಿ ನಾನು. ಸೊ ಇದೊಂದು ಕೋಮ್ ಬೇಕಾಗಿತ್ತು. ನಾ ಅತ್ತೆ ಮನೇಲಿ ಎಲ್ಲ ಇತ್ತು, ಎಲ್ಲ ಒಂದೊಂದು ಕಡೆ ಏನೇನೋ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಒಂದು ಬಾಚಣಿಗೆ ತೊಗೊಂಡೆ, ಕ್ಲಚಸ್ ತೊಗೊಂಡೆ. ನನಗೆ ಈ ಥರ ಇಷ್ಟ, ಯಾಕಂದರೆ ಏನಾನ ಗ್ರ್ಯಾಂಡ್ ಡ್ರೆಸ್ಸಸ್ ಹಾಕ್ಕೊಂಡ್ರೆ ಕ್ಲಚಸ್, ಈ ಥರ ಕ್ಲಚಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದೊಂದು ತೊಗೊಂಡೆ. ಮತ್ತು ಇದೊಂದು ರಬ್ಬರ್ ಬ್ಯಾಂಡ್ ತೊಗೊಂಡೆ, ಇದೊಂದು ರಬ್ಬರ್ ಬ್ಯಾಂಡ್ ತೊಗೊಂಡೆ. ಈ ಥರ ಡಿಸೈನ್ ರಬ್ಬರ್ ಬ್ಯಾಂಡ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಜೀನ್ಸ್ ಹಾಕ್ಕೊಂಡ್ರೆ ಮತ್ತು ಲೈಕ್ ನಾರ್ಮಲ್ ಹಾಕ್ಕೊಂಡ್ರೆ, ಟಾಪ್ಸ್ ಥರ ಹಾಕ್ಕೊಂಡ್ರೆ ಈ ಥರ ಹಾಕ್ಕೊಂಡು ಚೆನ್ನಾಗಿ ಕಾಣುತ್ತೆ. ಮತ್ತು ಇದೊಂದು ಕ್ಲಚಸ್ ತೊಗೊಂಡೆ. ಇದೊಂದು ಆವಾಗೆ ನಾನು ಮನೆ ಬಿಟ್ಟು ಅಂದರೆ ಬಾಣಂತನಕ್ಕೆ ಬಂದಾಗ ಇಸ್ಕೊಟ್ಬಿಟ್ಟು ಬಂದಿದ್ದು, ಆವಾಗಿಂದ ಇವಾಗವರೆಗೂ ಒಂದೇ ಯೂಸ್ ಮಾಡ್ತಾ ಇದ್ದಾರೆ ನಮ್ಮತ್ತೆ. ಸೊ ಅದಕ್ಕೆ ಮೊನ್ನೆ ಹೋದಾಗ ನೋಡ್ಕೊಂಬಂದಿದ್ದೆ. ಸೊ ಅದಕ್ಕೆ ಇದೊಂದು ತೊಗೊಬಂದೆ, ಬೇಕಾಗುತ್ತೆ ಅಂತ ಹೇಳಿ. ಫೈನಲಿ ಇಷ್ಟು. ಅದಾದಮೇಲೆ ಈ ಥರ ವಿಸ್ಪರ್ ಒಂದು ತೊಗೊಂಡೆ, ಯಾಕಂದರೆ ಪೀರಿಯಡ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ತುಂಬ ಜನ ಕೇಳ್ತಾ ಇದ್ರಿ, ನಿಮಗೆ ಪೀರಿಯಡ್ ಸ್ಟಾರ್ಟ್ ಆಯಿತಾ, ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಡೆಲಿವರಿ ಆದಮೇಲೆ, ಮತ್ತು ಬಾಣಂತನದಲ್ಲಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋಕೆ ಕೇಳ್ತಾ ಇದ್ರಿ. ಸೊ ಕೆಲವ್ರಿಗೆ ಒಂದೊಂದು ಹಾರ್ಮೋನ್ಸ್ ಒಂದೊಂದು ಥರ ಇರುತ್ತೆ. ಸೊ ನನಗೆ ಇವಾಗ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಪ್ರಿಫರ್ ಹೋಗಿ ಡಿಮಾರ್ಟಲ್ಲಿ ಹಾಗೆ ತಗೊಂಡು ಬಂದಿದ್ದೀನಿ. ಸೊ ನಾನು ಜಾಸ್ತಿ ದೊಡ್ಡದಲ್ಲ ಏನು ಪ್ರಿಫರ್ ಮಾಡಲ್ಲ, ಈ ಥರ ಚಿಕ್ಕ ಚಿಕ್ಕದ ಐಟಮ್ಸೇ ನಾನು ಪ್ರಿಫರ್ ಮಾಡೋದು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಎಲ್ಲ ಶಾಪ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾನು ಹೋಗಿ ಅಲ್ಲಿ ಜೋಡಿಸ್ಬೇಕಾದ್ರೆ ಎಲ್ಲ ಕಂಪ್ಲೀಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಎಸ್, ಅಲ್ಲೋಗಿ ಏನೇನು ಮಾಡಿದ್ದೀನಿ ಅಂತ ಎಲ್ಲ ನೆಕ್ಸ್ಟ್ ವ್ಲಾಗ್ಸಲ್ಲಿ ಬರುತ್ತೆ, ನೀವು ನೋಡ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye.